ನಮಸ್ಕಾರ ಸ್ನೇಹಿತರೆ, ನಾನು ಇರ್ಫಾನ್ ಬಾಗೇವಾಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ದಕ್ಷಿಣ ಜಿಲ್ಲಾಧ್ಯಕ್ಷ. ಇವತ್ತಿನ ದಿನ ನಾವು ಲೈವ್ ಮಾಡೋ ಉದ್ದೇಶ ಏನಪ್ಪಾ ಅಂದರೆ, ನಾನು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಕೆರೆ ಬಂಧುಗಳಿದು. ಇದು ಇವಾಗ ರೀಸೆಂಟ್ ಆಗಿ ಒಂದು ವರ್ಷ ಎರಡು ವರ್ಷ ಹಿಂದೆ ಈ ಕೆರೆ ನಿರ್ಮಾಣ ಆಗಿದೆ. ನಿರ್ಮಾಣ ಆದ ಒಂದಷ್ಟು ನಾನು ಒಂದು ಎರಡು ಮೂರು ತಿಂಗಳ ಹಿಂದೆ ಎರಡು ತಿಂಗಳ ಹಿಂದೆ ಇಲ್ಲಿ ಬಂದಿದ್ದೆ. ಬಂದ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಇವು ಮಕ್ಕಳು ಆಡುವಂತ ಎಕ್ವಿಪ್ಮೆಂಟ್ ಎಲ್ಲ ಹಾಳಾಗಿ ಹೋಗಿದ್ವಿ. ಇದು ಮೊದಲನೇದು ಒಂದು ಕಳಪೆ ಕಾಮಗಾರಿ ಆಗಿದೆ. ಮತ್ತು ಹಿಂದಾಡೆ ಇಲ್ಲಿ ಎಕ್ವಿಪ್ಮೆಂಟ್ ಎಲ್ಲ ಹಾಳಾಗಿದ್ವಿ ಆಗಿದ್ರು. ಇವತ್ತಿನ ದಿನ ನಾನು ಮತ್ತೆ ಇವತ್ತು ಬಂದಿದ್ದೆ. ಇವತ್ತು ಬಂದು ಇಲ್ಲಿ ನೋಡಿದಾಗ ಎಲ್ಲ ಒಂದಷ್ಟು ಆಲ್ಮೋಸ್ಟ್ ಆಲ್ ಎಲ್ಲ ಎಕ್ವಿಪ್ಮೆಂಟ್ ಇವತ್ತು ಸರಿ ಮಾಡಿದ್ದಾರೆ. ಮೊದಲನೇದಾಗಿ ಈ ಅಧಿಕಾರಿಗಳು, ಯಾವ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಿ, ಅಧಿಕಾರಿಗಳು ಏನು ಪುರಸಭೆ ಚೀಫ್ ಆಫೀಸರ್ಗೆ ನಾನು ಇದನ್ನು ಅವರಿಗೆ ಟ್ಯಾಗು ಮಾಡಿದ್ದೆ. ಟ್ಯಾಗ್ ಮಾಡಿ ಅವರಿಗೆ ವಾಟ್ಸಪ್ ಮುಖಾಂತರ ಅವರಿಗೆ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೆ. ಆ ತೊಗೊಂಬಂದಂತ ಗಮನಕ್ಕೆ ತೊಗೊಂಬಂದಂತ ಇದರಲ್ಲಿ ಇವತ್ತು ಇಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಎಲ್ಲ ಎಕ್ವಿಪ್ಮೆಂಟ್ ಸರಿಯಾಗಿದೆ. ಇವತ್ತಿನ ಇವತ್ತಿಲ್ಲೆಲ್ಲ ಮಕ್ಕಳು ಇವತ್ತು ಆಟವನ್ನು ಆಡ್ತಾ ಇದ್ದಾರೆ. ಅದನ್ನ ನೋಡಿ ಬಹಳ ಖುಷಿ ಆಯ್ತು. ಅದರಿಂದ ಒಂದು ಈ ನಮ್ಮ ನಾವು ಮಾಡಿದಂತ ಲೈವ್ ಸ್ಪಂದಿಸಿ ಈ ಇದಕ್ಕೆ ಸ್ಪಂದಿಸಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳುತ್ತಾ, ಇವತ್ತು ಇಲ್ಲಿ ಯಾವ ರೀತಿ ನೀವು ನೋಡಿರ್ಬೋದು, ನಾ ಲೈವ್ ಮಾಡಿದ್ದೆ ಆಲ್ರೆಡಿ. ಈಗ ಒಂದ್ ಎರಡು ತಿಂಗಳಿಂದ ಯಾವ ರೀತಿ ಇಲ್ಲೆಲ್ಲ ಹಾಳಾಗಿತ್ತಂತಂದ್ರೆ ಯಾವುದು ಒಂದು ಇಲ್ಲಿ ಮಕ್ಕಳು ಆಡುವಂತ ಎಕ್ವಿಪ್ಮೆಂಟ್ ಸರಿ ಇದ್ದಿರ್ಲಿಲ್ಲ. ಆದರೆ ಇವತ್ತು ನಾನು ಯಾವುದೇ ಹಂಗೆ ಮತ್ತು ಇವತ್ತು ಈ ಪಾರ್ಕಲ್ಲಿ ಪಾರ್ಕಲ್ಲಿ ಮತ್ತು ಇಲ್ಲಿ ಕೆರೆ ಕಡೆ ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ಎಕ್ವಿಪ್ಮೆಂಟ್ ಸರಿಯಾಗಿದೆ. ನೋಡಿ ಇಲ್ಲಿ ನಿಮಗೆ ಎಕ್ಸಾಂಪಲ್, ಇಲ್ಲಿ ಇಲ್ಲಿ ಒಂದು ಕಡೆ ಇರುವಂತಹದ್ದು ಹಳೇದು, ಇನ್ನೊಂದು ಕಡೆ ಹೊಸದು ಹಾಕಿದ್ದಾರೆ. ಹೊಸದು ಹಾಕಿ ಎಲ್ಲ ಸರಿ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದ್ರೆ ಇವತ್ತು ನಾವು ಅವರಿಗೆ ಗಮನಕ್ಕೆ ತಗೊಂಬಂದದ್ದ ಕಾರಣಕ್ಕಾಗಿ ಇವತ್ತು ನಮ್ಮಲ್ಲಿ ಇಲ್ಲಿ ಬದಲಾವಣೆ ಆಗಿದೆ. ಒಳ್ಳೆ ಒಳ್ಳೆ ಬದಲಾವಣೆ ಬಂಧುಗಳೇ. ಆದದ್ದರಿಂದ ಅವರಿಗೆ ಮೊದಲನೇದಾಗಿ ನಾನು KRS ಪಕ್ಷದಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲಿ ಎಲ್ಲ ಇವು ಎಲ್ಲ ಹಾಳಾಗಿ ಹೋಗಿದ್ವು. ಇವಾಗ ಎಲ್ಲ ವರ್ಕಿಂಗ್ ಕೆಲಸ ನಡೀತಾ ಇದೆ. ಆದಷ್ಟು ಬೇಗ ಇಲ್ಲಿ ಕೆಲಸ ಮಾಡಲಿ. ಯಾಕಂದ್ರೆ ಇವೆಲ್ಲ ಹಾಳಾಗಿದ್ದು ಒಂದು ಸರಿ ಇದ್ದಿರಲ್ಲ, ಇವತ್ತೆಲ್ಲ ಸರಿಯಾಗಿದೆ. ಇದೊಂದು ನಾವು ಏನು ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಬಂದ ನಂತರ ಆದಂತ ಬದಲಾವಣೆ ಬಂಧುಗಳೇ ಇದು. ಇವೆಲ್ಲ ಎಲ್ಲ ಹಾಳಾಗಿ ಹೋಗಿದ್ವಿ. ಆದರೆ ನೋಡ್ರಿ ಇಲ್ಲಿ ಇವತ್ತು ಚಕ್ ಇಲ್ಲಿ ಒಂದು ಚಕ್ರ ಏನು ಇದು ಚಕ್ರ ಇದನ್ನು ಸುತ್ತಾ ಇದೆ, ಇದು ಹಾಳಾಗಿತ್ತು. ಇವತ್ತು ಅದನ್ನು ಸ ಅದನ್ನು ಏನೋ ಮಾಡಿ ಸರಿ ಮಾಡಿ ವರ್ಕಿಂಗ್ ವರ್ಕ್ ಆಗುವಂತ ಕೆಲಸ ಇಲ್ಲಿ ಅಧಿಕಾರಿಗಳು ಇವತ್ತು ಮಾಡಿದ್ದಾರೆ. ಅವರಿಗೆ ಹೃದಯ ಇವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಮತ್ತು ಅವ್ರದ್ದು ಕರ್ತವ್ಯ ಅವ್ರು ಮಾಡಬೇಕಿತ್ತು. ಅವರಿಗೆ ನಾವು ಗಮನಕ್ಕೆ ತೊಗೊಂಬಂದಿದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅವರ ಗಮನಕ್ಕೆ ತೊಗೊಂಬಂದ ಕಾರಣಕ್ಕಾಗಿ ಇವತ್ತು ಇದನ್ನು ಇದು ಹಂಗ ಹಾಳಾಗಿ ಸೈಡ್ ಬಿದ್ದಿತ್ತು. ಇವತ್ತು ಅದು ಕೆಲಸ ಆಗ್ತಾ ಇದೆ ನೋಡಿ. ಇವಾಗ ನಿಮ್ಗೆ ತೋರಿಸ್ತೀನಿ. ಇಲ್ಲೆಲ್ಲ ವೆಲ್ಡ್ ಮಾಡಿ ಸರಿ ಮಾಡಿದ್ದಾರೆ. ಈ ರೀತಿ ಬದಲಾವಣೆ ಆಗಬೇಕು. ಮತ್ತು ಒಂದಷ್ಟು ಇನ್ನ ಕೆಲಸ ನಡೆದಿದೆ, ಒಳ್ಳೇದಾಗ್ಲಿ. ಒಟ್ಟು ಒಳ್ಳೆ ಮಾಡುವಂಥ ಅಧಿಕಾರಿಗಳು ಸರಿಯಾಗಿ ಏನು ಕಳಪೆ ಕಾಮಗಾರಿ ಆಗಬಾರದು, ಒಳ್ಳೆಯ ರೀತಿ ಕೆಲಸ ಆಗ್ಬೇಕಂತ ಕೆಲಸ ಮಾಡಿಸ್ಬೇಕಂತ ಅವರಲ್ಲಿ ಇನ್ನೊಮ್ಮೆ ಕೈ ಮುಗಿದು ಕೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೇಳ್ತಾ ಇದೆ. ಇದು ನೋಡಿ, ಇದನ್ನು ಇವರು ಆಡ್ತಾ ಇದಾರಲ್ಲ, ಇದೆಲ್ಲ ಹಾಳಾಗಿ ಹೋಗಿತ್ತು. ಇವತ್ತು ಇವರು ಆ ನಾವು ಒಂದು ಲೈವ್ ಮಾಡಿ ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಡ್ಬರೋದ್ರಿಂದ ಆಗುವಂತ ಬದಲಾವಣೆಗಳು ಯಾವುದೇ ರೀತಿ ಏನೇ ಕುಂದು ಕೊರತೆಗಳಿದ್ರೆ ಅಧಿಕಾರಿಗಳು ಒಳ್ಳೆಯ ಅಧಿಕಾರಿಗಳು ಇದ್ದಾರೆ, ಅವರಿಗೆ ನೀವು ಗಮನಕ್ಕೆ ತಗೊಂಬಂದಾಗ ಅವೆಲ್ಲ ಸರಿ ಹೋಗ್ತವೆ ಅಂತ ಎಲ್ಲರೂ ಹೇಳಿ ಇವತ್ತು ನಾವು ಅವ್ರಿಗೆ ಈ ಲೈವ್ ಮಾಡಿ ಲೈವ್ ಮಾಡೋ ಉದ್ದೇಶ ಇಷ್ಟೇ. ಯಾಕಂದ್ರೆ ಅವ್ರಿಗೆ ಇಲ್ಲಿ ಬಂದು ಸ್ಪ ಇದು ಕೆಲಸ ಸ್ಪಂದಿಸಿ ಕೆಲಸ ಮಾಡಿದ್ದಾರೆ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಇದನ್ನು ಲೈವ್ ಮಾಡಿ. ಇದು ನೋಡಿ, ಇದು ಎಲ್ಲ ಎರಡು ಹಾಳಾಗಿತ್ತು. ಇದು ಹೊಸದಾಗಿ ಅದಕ್ಕೆ ಚೈನ್ ಅದು ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಆದರೆ ಮುಂದಿನ ದಿನಮಾನಗಳಲ್ಲಿ ಒಂದಷ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುವಂಥ ಒಂದಷ್ಟು ಲೈವ್ಗಳಿಗೆ ಅಧಿಕಾರಿಗಳು ಒಳ್ಳೆಯ ಅಧಿಕಾರಿ ಒಳ್ಳೆಯ ಅಧಿಕಾರಿಗಳು ಇದ್ದಾರೆ ಅನ್ನೋದು ಒಂದು ಇದೊಂದು ಏನು ಸಾ ಉದಾಹರಣೆ. ಯಾಕಂತಂದರೆ ನಾನು ಏನು ಅವ್ರಿಗೆ ಫೋನ್ ಕಾಲ್ ಮಾಡಿ ಅಧಿಕಾರಿಗಳಿಗೆ ಚೀಫ್ ಆಫೀಸರಿಗೆ ಕಾಲ್ ಮಾಡಿ ಏನೋ ಅವ್ರಿಗೆ ಗಮನಕ್ಕೆ ತೊಗೊಂಬಂದಿರ್ಕಿಲ್ಲ. ಆದರೆ ಇದನ್ನು ಲೈವ್ ಮಾಡಿ ಅವ್ರಿಗೆ ನಾನು ಫಾರ್ವ ಫಾರ್ವರ್ಡ್ ಮಾಡಿದ್ದೆ. ಫಾರ್ವರ್ಡ್ ಮಾಡಿದ್ದ ಕಾರಣಕ್ಕಾಗಿ ಇವತ್ತು ಒಂದಷ್ಟು ಇಲ್ಲಿ ಬದಲಾವಣೆ ಆಗಿದೆ. ಒಳ್ಳೆಯ ಬದಲಾವಣೆ, ಎಲ್ಲ ರೀತಿ ಇದೇ ರೀತಿ ಎಲ್ಲ ಕೆಲಸ ಆಗಲಿ ಅಂತ ಅವರಲ್ಲಿ ಮನವಿ ಮಾಡುತ್ತಾ ಇದನ್ನು ಲೈವ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಇಲ್ಲಿ ಇನ್ನೂ ಭಾಳ ಕೆಲಸ ಆಗಬೇಕು. ಯಾಕಂದರೆ ಇಲ್ಲೆಲ್ಲ ಸಣ್ಣ ಸಣ್ಣ ಹುಡುಗರು ಇಲ್ಲಿ ಆಟವಾಡೋಕ್ಕೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಕಲ್ಲು ಮಣ್ಣು ಇಂದ ಈ ಈ ಉದ್ಯಾನವನ ಕಲ್ಲು ಮಣ್ಣುಗಳಿಂದ ಕೂಡಿದೆ. ಆದಷ್ಟು ಬೇಗ ಇದನ್ನು ಸರಿ ಮಾಡಿ ಇದನ್ನು ಒಳ್ಳೆಯ ರೀತಿ ಇದನ್ನು ಮಾಡಬೇಕೆಂದು ಅವರಿಗೆ ಇನ್ನೊಮ್ಮೆ ನಾನು ಒಂದು ಆಗ್ರಹ ಮಾಡುವ ಮುಖಾಂತರ ಈ ಲೈವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.